ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇಲಾಖೆಯ ಒಂದು ಪಠ್ಯಕ್ರಮ ಕರ್ನಾಟಕ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಆಗಿರುತ್ತೆ. ಮೊದಲನೇದಾಗಿ ಕನ್ನಡಕ್ಕೆ ಕಾಮನ್ ಸಬ್ಜೆಕ್ಟ್ ಇರುತ್ತೆ. ಮೂರು ಪೇಪರ್ಗಳು ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಹಾಗೂ ಸೈಕಾಲಜಿ. ಎಲ್ಲ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ಅದ್ರ ಜೊತೆಗೆ ಸೈಕಾಲಜಿ ಯಾರು ತಗೋತೀರಿ ಅವ್ರಿಗೆ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಕಾಮನ್ ಸಬ್ಜೆಕ್ಟ್ ಆಗಿರುತ್ತೆ ಇವು. ಇದನ್ನ ನೋಡ್ಕೋಬೇಕಾಗತ್ತೆ. ಆಮೇಲೆ ಬುಕ್ಸ್ ಸಜೆಷನ್ ಕೂಡ ಡಿಪಾರ್ಟ್ಮೆಂಟ್ ಅವರೇ ಕೊಟ್ಟಿದ್ದಾರೆ, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಏನೂ ಚೇಂಜಸ್ ಆಗಲ್ಲ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಕನ್ನಡ ಭಾಷೆ ಉಗಮ, ಬೆಳವಣಿಗೆ ಮತ್ತು ಹಂತಗಳು ಅಂಥೇಳಿ ಒಂದು ಟಾಪಿಕ್ಕು. ಅದಾದಮೇಲೆ ಕನ್ನಡ ಸಾಹಿತ್ಯ ಚರಿತ್ರೆ, ಅದರಲ್ಲಿ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದ ಮೇಲೆ ಕ್ವಶನ್ಸ್ ಸಾಹಿತ್ಯದ ಮೇಲೆ ಅಷ್ಟು ಜಾಸ್ತಿ ಬರೋಲ್ಲ. ಹೀಗಾಗಿ ನೀವು ಬೇಸಿಕ್ಕಾಗಿ ನೋಡಿಕೊಂಡ್ರೆ ಸಾಕಾಗತ್ತೆ. ನೀವು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ವರ್ಣಮಾಲೆ ಆಗಿರ್ಬೋದು, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ ಇವೆಲ್ಲ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕಿಂದ ಕವರ್ ಆಗುತ್ತೆ. ಸಂಧಿ, ಸಮಾಸ, ಕೃದಂತ, ತದ್ದಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯದ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ಸಮಾನಾರ್ಥಕ ಪದಗಳು ಮತ್ತು ನಾನಾರ್ಥಕ ಹಾಗೂ ವಿರುದ್ಧಾರ್ಥಕ ಪದಗಳನ್ನು ಕೂಡ ಕೊಟ್ಟಿದ್ದಾರೆ. ತತ್ಸಮ, ತದ್ಭವ ಬರುತ್ತೆ, ಅಲಂಕಾರ ಮತ್ತು ಛಂದಸ್ಸು. ಇದು ಪ್ಯಾಸೇಜ್ ಏನು ಬಂದಿರುತ್ತೆ, ಆ ಪ್ಯಾಸೇಜ್ ಪ್ಯಾಸೇಜ್ಗಳ ಮೇಲೆ ಹಾಗೂ ವ್ಯಾಕರಣದ ಮೇಲೆ ಬಂದಿರತಕ್ಕಂಥ ಒಂದು ಕ್ವಶನ್ಸ್ಗಳು. ಇನ್ನು ಕನ್ನಡ ಬೋಧನಾಶಾಸ್ತ್ರ ಮತ್ತು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಮೊದಲನೇದಾಗಿ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳ ಮೇಲೆ ಕೇಳ್ತಾರೆ. ಭಾಷೆ ಮತ್ತು ವಿವಿಧ ಸಾಹಿತ್ಯದ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳ ಮೇಲೆ ಕೇಳಿದ್ದಾರೆ. ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆ ಯೋಜನೆಗಳ ಮೇಲೆ ಕೇಳಿದ್ದಾರೆ. ನಂತರ ಭಾಷಾ ಕೌಶಲ್ಯಗಳು ಮತ್ತು ಕೌಶಲ್ಯಗಳ ಬೋಧನೆ, ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕೆಯ ಮೌಲ್ಯಮಾಪನ, ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಮತ್ತು ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು, ಮಾತೃಭಾಷಾ ಬೋಧನಾ ಪದ್ಧತಿಗಳು, ಕ್ರಿಯಾ ಸಂಶೋಧನೆ, ಇಷ್ಟು ಟಾಪಿಕ್ ಬೋಧನಾಶಾಸ್ತ್ರಕ್ಕೆ ಕನ್ನಡಕ್ಕಿರುತ್ತೆ. ಇದು ಲ್ಯಾಂಗ್ವೇಜ್ ಒನ್ ಕನ್ನಡ ತೊಗೊಂಡ್ರೆ ನೀವು, ಲ್ಯಾಂಗ್ವೇಜ್ ಟು ಕನ್ನಡ ತೊಗೊಂಡ್ರೆ ಸೇಮ್. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪಠ್ಯ ಪುಸ್ತಕಗಳನ್ನು ಕೂಡ ಸಜೆಸ್ಟ್ ಮಾಡಿದ್ದಾರೆ. ಬಟ್ ಇಷ್ಟೆಲ್ಲ ನಿಮ್ಗೆ ಓದಲಿಕ್ಕಾಗಲ್ಲ. ಇದು ಬೆಲೆ ನೋಡೋದಾದರೆ ಸುಮಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ ಇವೆಲ್ಲ ಸೇರಿಸಿ ಬುಕ್ಸ್ ಪ್ರೈಸ್ ಆಗುತ್ತೆ. ಬಟ್ ಪರ್ಟಿಕ್ಯುಲರಾಗಿ ಒಂದೊಂದು ಬುಕ್ಸನ್ನು ಇದರಲ್ಲಿ ಬೆಸ್ಟ್ ಬುಕ್ಸ್ ಯಾವ್ದಿರ ಅದನ್ನು ಫಾಲೋ ಮಾಡಿ. ಕನ್ನಡ ವ್ಯಾಕರಣ ದರ್ಪಣ ಡಿಪಾರ್ಟ್ಮೆಂಟ್ ಅವ್ರದ್ದಿದೆ, ಇದನ್ನು ಫಾಲೋ ಮಾಡಿ. ಇದು ಚೆನ್ನಾಗಿರ್ತಕ್ಕಂಥ ಒಂದು ಬುಕ್ಕು. ಇದರಲ್ಲಿ ನಿಮಗೆ ಕೆಲವೊಂದಷ್ಟೇ ಹೇಳ್ತಾ ಇದ್ದೀನಿ. ಸಮಗ್ರ ಹೊಸಗನ್ನಡ ವ್ಯಾಕರಣ ಟಿ ಎಸ್ ಅರಳಗುಪ್ಪಿ ಅವ್ರದ್ದು ಕಡಿಮೆ ಬೆಲೆಗೆ ಸಿಗ್ತದೆ, ಇದನ್ನು ರೆಫರ್ ಮಾಡ್ಬೋದು. ನಂತರದಲ್ಲಿ ಭಾಳ ಇಂಪಾರ್ಟೆಂಟು ಭಾಷಾಶಾಸ್ತ್ರ ಮತ್ತು ಭಾಷಾ ಬೋಧನಾಶಾಸ್ತ್ರ ವಿಷಯಾಂತರ್ಗತ ಭಾಷೆ ಪ್ರೀತಿ ಭಂಡಾರ್ಕರ್ ಅವ್ರದ್ದು ತುಂಬ ಚೆನ್ನಾಗಿದೆ ಇದು, ಇದನ್ನು ರೆಫರ್ ಮಾಡಿ. ಅನುಸೂಯ ಪೆರಿಗೆ ಅವ್ರದ್ದಿದ್ದರೆ ಅದನ್ನು ರೆಫರ್ ಮಾಡ್ಬೋದು, ಇಲ್ಲಾಂದರೆ ಈ ಪ್ರೀತಿ ಭಂಡಾರ್ಕರ್ ಮೇಡಮ್ದು ಚೆನ್ನಾಗಿದೆ. ಇನ್ನು ಮಾತೃಭಾಷೆ ಕನ್ನಡ ಬೋಧನಾಶಾಸ್ತ್ರ ಬಿ ಆರ್ ರಾಮಚಂದ್ರ ಹಾಗೂ ಇತರರು, ಇದು ಕೂಡ ಡಿಪಾರ್ಟ್ಮೆಂಟ್ ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ. ಈ ಮೂರಲ್ಲಿ ಯಾವುದಾದ್ರೂ ಒಂದು ಸಿಕ್ಕರೆ ಸಾಕು. ಇನ್ನು ಇದೆಲ್ಲನೂ ಓದ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಯಾವುದಾದ್ರೂ ಒಂದು ಬೆಸ್ಟ್ ಕ್ಲಾಸಸನ್ನು ಫಾಲೋ ಮಾಡಿ, ಅವರು ನಿಮಗೆ ಎಲ್ಲ ಬುಕ್ಸ್ಗಳನ್ನ ರೆಫರ್ ಮಾಡಿ, ನೋಟ್ಸ್ ಮಾಡಿ, ಕ್ಲಾಸಸ್ ಮಾಡಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಡಿ ಎಸ್ ಆರ್ ಟಿ ಸೌರಭ ಅಂತ ಹೇಳಿದ್ದಾರೆ ನೋಡಿ, ಇವೆಲ್ಲನೂ ನಿಮಗೆ ಸಿಕ್ಕರೆ ರೆಫರ್ ಮಾಡ್ಬೋದು. ಇನ್ನು ಇಂಗ್ಲೀಷಿಗೆ ಸಂಬಂಧಪಟ್ಟಂಗೆ paper one and paper two same ಇರ್ತದೆ. English language one, language two, language comprehension ಇರುತ್ತೆ. Reading unseen passage, answering the question based on given unseen passage ಮೇಲೆ ಕೊಟ್ಟಿದ್ದಾರೆ. Prose and drama and poetry ಯಾವುದೇ ಕೊಡ್ಬೋದು.
ಪೆಡಗಾಗಿ ಆಫ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟಲ್ಲಿ ಸೇಮ್ ಕನ್ನಡದಲ್ಲಿ ಓದ್ಕೊಂಡಿರ್ತಾರಂದ್ರೆ ಇಲ್ಲಿ ಹೆಲ್ಪ್ ಆಗುತ್ತೆ. ಲರ್ನಿಂಗ್ ಆ್ಯಂಡ್ ಅಕ್ವಿಜೇಷನು, ಕಲಿಕೆ ಮತ್ತು ಅರ್ಜನೆ ಅಂತ ಬರ್ತದೆ. Principle of language teaching, role of listening and speaking, function of language and how children use it as a tool ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ನಂತರದಲ್ಲಿ ಕ್ರಿಟಿಕಲ್ ಪರ್ಸ್ಪೆಕ್ಟಿವ್ ಮೇಲೆ on the role of grammar in learning a language for communi communicating idea verbally and in written form ಅಂತಕ್ಕಂಥದ್ದು. ಇನ್ನು challenge of challenges of teaching language in diverse classroom and language skills, teaching learning material, text book, multimedia material, multilingual, resource of classroom, remedial teaching ಇಷ್ಟೆಲ್ಲನೂ ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಟುಗೂ ಕೂಡ ಸೇಮ್ ಇರ್ತದೆ, ಸ್ವಲ್ಪ ಚೇಂಜಸ್ ಇರ್ತದೆ, ಬಟ್ ಸೇಮ್ ಅದೇ ಕಂಟೆಂಟು ಆ್ಯಸ್ it is ನೀವು ಯಥಾವತ್ತಾಗಿ ಇಟ್ಕೊಂಬಿಡಿ. ಇನ್ನು ಇದಕ್ಕೆ ಒಂದು ಟೆಕ್ಸ್ಟ್ ಬುಕ್ ಬಂದುಬಿಟ್ಟು Glimpses of English Prose and Verse ninth standard English text publisher Janata Publication ಅವ್ರದ್ದು ರೆಫರ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು Orient English Reader for High School the Orient Publishing Co ಅಂತಕ್ಕಂಥದ್ದು. ಇದರಲ್ಲಿ ನಿಮಗೆ ಒಂದು ಬೆಸ್ಟ್ ಬುಕ್ಸ್ ಹೇಳೋದಾದರೆ ಡಿಪಾರ್ಟ್ಮೆಂಟ್ ಅವ್ರ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಜೊತೆಗೆ ನೀವು ಟಿ ಎನ್ ರಾಜು ಅವ್ರದ್ದು ಬೋಧನಾಶಾಸ್ತ್ರ ರೆಫರ್ ಮಾಡಿ ಇದರಲ್ಲಿ. ಓಕೆ, ಇಷ್ಟೆಲ್ಲನೂ ಬುಕ್ಸ್ ನಿಮ್ಗೆ ರೆಫರ್ ಮಾಡೋಕ್ಕಾಗಲ್ಲ. Government text book six to tenth, ಅದ್ರ ಜೊತೆಗೆ ಟಿ ಎನ್ ರಾಜು ಅವ್ರದ್ದು ಒಂದು ಬುಕ್ಸ್ ಬರುತ್ತೆ, ಅದೊಂದು ರೆಫರ್ ಮಾಡಿ. ಪಾಸಿಬಲ್ ಇದ್ದರೆ ನೀವು ಓದಿ. ಇಲ್ಲಿ ನೋಡಿ, ಯಾವುದು ಚಂದ್ ಪಬ್ಲಿಕೇಶನ್ ಅವ್ರದ್ದು ಎಷ್ಟು ಚಂದ English Grammar and Comparison Wren and Martin ಅಂತಕ್ಕಂಥದ್ದಿದೆ. ಇದು ಒಂದು ಸಿಗ್ತದೆ ನಿಮಗೆ ಮಾರ್ಕೆಟಲ್ಲಿ ಈಸಿಯಾಗಿ, ಇವೆಲ್ಲ ರೆಫರ್ ಮಾಡ್ಬೋದು. ಬೆಸ್ಟ್ ಅನಿಸಿರ್ತಕ್ಕಂಥದ್ದು ಸಿಕ್ಸ್ ಟು ಟೆಂತ್ ನೋಡಿ, language one, language two, language three text book ಅಂತ ಹೇಳಿದ್ದಾರೆ. ಓಕೆ, ಸೊ ಇದನ್ನು ರೆಫರ್ ಮಾಡಿ. ನಂತರದಲ್ಲಿ ಹಿಂದಿ ಕೊಟ್ಟಿದ್ದಾರೆ, syllabus for T E T examination paper one, paper two Hindi. ಶಿಕ್ಷಾ ಮನೋವಿಜ್ಞಾನ ಇದು ಸೈಕಾಲಜಿಯಲ್ಲಿ ಕವರ್ ಮಾಡಿರ್ತೀನಿ ನಾನು. ಹಿಂದಿ ಭಾಷಾ ಶಿಕ್ಷಣ ಪದ್ಧತಿ, ಶಿಕ್ಷಣ ಸಿದ್ಧಾಂತ ಕೊಟ್ಟು ಕೊಟ್ಟಿದ್ದಾರೆ. Methods of teaching or methods of ಒಂದು ಹಿಂದಿ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು. ವಿದ್ಯಾಲಯ ಸಂಘಟನೆ ಏವಂ ಪ್ರಶಾಸನ, ಹಿಂದಿ ವ್ಯಾಕರಣ ಅವ್ರ ರಚನಾ ಮೇಲೆ ಕೊಟ್ಟಿದ್ದಾರೆ. ನಂತರಲ್ಲಿ ಕ್ರಿಯಾ ಅನುಸಂಧಾನ ಅಥವಾ ಕ್ರಿಯಾಶೋಧ ಅಂತಕ್ಕಂಥದ್ದು, ಕ್ರಿಯಾ ಸಂಶೋಧನೆ, ಇದು ಸೈಕಾಲಜಿಯಲ್ಲಿ ಕವರ್ ಆಗುತ್ತೆ. ಸತತ ಅವ್ರ ವ್ಯಾಪಕ ಮೂಲ್ಯಾಂಕನ, ಇದು ಕೂಡ ಏನಾಗುತ್ತೆ ಅಂದ್ರೆ ನಮ್ಮ ಸೈಕಾಲಜಿಯಲ್ಲಿ ಕವರ್ ಮಾಡಿರ್ತೀನಿ. D S R T K ದ್ವಾರ ಪ್ರಕಾಶಿತ ಶಿಕ್ಷಾ ಸಂಬಂಧಿ ಸಾರೆ ಮಾಡಲ್ಸ್ ಏವಂ ಪುಸ್ತಕ, ಡಿ ಎಸ್ ಆರ್ ಟಿ ಯಾವ ಪಬ್ಲಿಷ್ ಮಾಡಿದ ಹಿಂದಿಗೆ ಸಂಬಂಧಪಟ್ಟಂಗೆ ಅದು. ಇನ್ನು ಎನ್ ಸಿ ಆರ್ ಟಿ ದ್ವಾರ ಪ್ರಕಾಶಿತ ಶಿಕ್ಷಾ ಸಂಬಂಧಿ ಸಾರೆ ಮಾಡಲ್ಸ್ ಏವಂ ಪುಸ್ತಕ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಇವರೇ ಓದಿರ್ತಾರಿಲ್ಲ ಅಂತ ಗೊತ್ತಿಲ್ಲ, ಬಟ್ ಎಲ್ಲನೂ ಹೇಳ್ತಾರೆ. ಇನ್ನು ಪಹಲಿ ಕಕ್ಷಾ ಸೆ ದಸ್ವಿ ಕಕ್ಷಾ ತಕ್ ಕಿ ಪ್ರಥಮ और ತೃತೀಯ ಭಾಷಾ ಕಿ ಹಿಂದಿ ಪುಸ್ತಕ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕ ರಚನಾ ಸಮಿತಿ ಕಿ ಓರ್ ಸೆ ಪ್ರಕಾಶಿತ್, ನಮ್ಮ ಡಿಪಾರ್ಟ್ಮೆಂಟ್ ಅವ್ರದ್ದು. ಅಪಠಿತ ಗದ್ಯಾಂಶ ತಥಾ ಕವಿತಾಂಶ ಸಂಬಂಧಿತ ವೈಕಲ್ಪಿಕ ಪ್ರಶ್ನ ಮಾಲಿಕಾ ಯಾ ಪ್ರಶ್ನೋತ್ತರಿ ಪುಸ್ತಕ ಕೊಟ್ಟಿದ್ದಾರೆ. ಇದು ಬರ್ತದೆ ಅಪಠಿತ ಗದ್ಯಾಂಶ ಅನ್ಸಿನ ಪ್ಯಾಸೇಜು. ವಿಭಿನ್ನ ಲೇಖಕರ ದ್ವಾರ ರಚಿತ ಮನೋವಿಜ್ಞಾನಿಕ ಪುಸ್ತಕ, ಯಾರ್ದು ಪರ್ಟಿಕ್ಯುಲರ್ ಅಂತ ಕೊಟ್ಟಿಲ್ಲ, ಒಟ್ಟು ಮನೋವಿಜ್ಞಾನ ಪುಸ್ತಕ ಓದ್ರಿ ಅಂತ ಹೇಳಿದ್ದಾರೆ. ಸಿದ್ಧಾಂತ ಲೇಖಕೋಂ ಕಿ ಶಿಕ್ಷಕ ಸಂಬಂಧಿ ಪುಸ್ತಕ ಅಂತಕ್ಕಂಥದ್ದು ಪ್ರಸಿದ್ಧ ಲೇಖಕೋಂ ಕಿ ಶಿಕ್ಷಣ ಸಂಬಂಧಿ ಪುಸ್ತಕ ಇದೆಲ್ಲ ಓದ್ರಿ ಅಂತ ಹೇಳಿದ್ದಾರೆ. ಲ್ಯಾಂಗ್ವೇಜ್ ರೆಫರೆನ್ಸ್ ಬುಕ್ಸು, ಸಫಲ್ ಶಿಕ್ಷಾ ಕಲಾ, ಪಿ ಡಿ ಪಾಠಕ್ಕೆ ಓಂ ತ್ಯಾಗಿ ಅವ್ರದ್ದು ಹಿಂದಿ ಭಾಷಾ ಶಿಕ್ಷಣ, ಭಾಷಾ ವಿಜ್ಞಾನ ಭೋಲ್ನಾಥ್ ತಿವಾರಿ ಅವ್ರದ್ದು, ಇನ್ನು ಅಚ್ಚಿ ಹಿಂದಿ ರಾಮಚಂದ್ರ ವರ್ಮ. ಇಷ್ಟೆಲ್ಲ ಇದರಲ್ಲಿ ಯಾವ ಸಿಗ್ತದೆ ಅದನ್ನು ರೆಫರ್ ಮಾಡಿ, ಇಲ್ಲದಿದ್ರೆ ಬಿಡಿ. ಇನ್ನು ನೆಕ್ಸ್ಟ್ ಇದಕ್ಕೆ ಲ್ಯಾಂಗ್ವೇಜ್ ಉರ್ದುಗೆ ಸಂಬಂಧಪಟ್ಟಂಗೆ ಇದ್ದಾವೆ, ಅದು ನೋಡ್ಕೊಡ್ರಿ ರೆಫರೆನ್ಸ್ ಬುಕ್ಸು. ಇನ್ನು ಸೈಕಾಲಜಿ ಒಂದು ಹೇಳ್ತೀನಿ ನಿಮಗೆ. ಇದು ನಿಮಗೆ Karnataka Academy ಯಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿಂದ ರೆಫರ್ ಫಾಲೋ ಮಾಡಿ. Karnataka Academy Telegram channel link ಇದೆ ಕೆಳಗಡೆ, ಇಲ್ಲಾಂದ್ರೆ ನೀವು ಹೋಗಿ ಸರ್ಚ್ ಮಾಡಿ Karnataka Academy ಅಂತೇಳಿ ಅಲ್ಲಿ ಸಿಗುತ್ತೆ. ಇನ್ನು ಯಾವುದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಗೊತ್ತಿದೆ. ಇಲ್ಲಿ ಏನು ಮಾಡ್ಬೇಕಂದ್ರೆ ಈಗ ಸ್ವಲ್ಪ ಚೇಂಜಸ್ ಆಗಿದ್ದಾವೆ. ಆರರಿಂದ ಹತ್ತು ಸೋಷಿಯಲ್ ಸೈನ್ಸ್ ಇದ್ದರೆ ಹನ್ನೆರಡನೇ ತರಗತಿವರೆಗೂ ಬರ್ಬೋದು. ನೀವು ಎರಡು ಸಾವಿರದ ಇಪ್ಪತ್ತೈದರ ಟೆಕ್ಸ್ಟ್ ಬುಕ್ ಏನಿದೆ ಅದು ಹೋಲ್ ಎಲ್ಲಾನೇ ಪಾಠಗಳೇ ಕರಿಕ್ಯುಲಮ್ ಅಂತ ಇಟ್ಕೊಳ್ರಿ, ಅರ್ಥ ಆಯ್ತಾ? ಇದೊಂದು ಕ್ಲಿಯರ್ ಆಯಿತು. ಇನ್ನು ಸೇಮ್ ಸೋಷಿಯಲ್ ಸೈನ್ಸ್ ಆದಮೇಲೆ ಯಾವುದು ಮ್ಯಾಥಮೆಟಿಕ್ಸ್ ಸೈನ್ಸ್ಗೆ ಬರುತ್ತೆ. ಸೇಮ್ ಇದು ಅವ್ರು ನಿಮಗೂ ಕೂಡ ಸೇಮ್ ಯಾವ ಚಾಪ್ಟರ್ಸ್ ಇದ್ದಾವೆ six to tenth twelfth standard paper one paper two. Paper one ಇದ್ದರೆ ಒಂದರಿಂದ ಎಂಟನೇ ತರಗತಿ, ಪೇಪರ್ ಟು ಇದ್ದರೆ ಒಂದರಿಂದ ಒಂದರಿಂದ ಹನ್ನೆರಡನೇ ತರಗತಿ ಅಂತ ಹೇಳಿದ್ದಾರೆ. ಸೈಕಾಲಜಿಗೆ ಸಂಬಂಧಪಟ್ಟಂಗೆ ನೋಡಿರಿ, ಸಂಕ್ಷಿಪ್ತ ಸಿಲೆಬಸ್ ಇದೆ. ಪೇಪರ್ ಒನ್ ಪೇಪರ್ ಟುಗೆ ಇಷ್ಟೇ ಬರುತ್ತೆ, ಬಟ್ ಇದರಲ್ಲಿ ಕಂಟೆಂಟ್ ಭಾಳ ಇರುತ್ತೆ. ಚೈಲ್ಡ್ಹುಡ್ ಇದೆ, ಬಾಲ್ಯಾವಸ್ಥೆ, ಅಡೋಲ್ಸೆನ್ಸ್ ಇದೆ, ತಾರುಣ್ಯಾವಸ್ಥೆ, ಲರ್ನಿಂಗ್ ಇದೆ, ಕಲಿಕೆ, ಇಂಡಿವಿಜುವಲ್ ಡಿಫ್ರೆನ್ಸಸ್, ವೈಯಕ್ತಿಕ ಭಿನ್ನತೆಗಳು, inclusive education, children with special needs ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಒಳಗೊಳ್ಳುವ ಶಿಕ್ಷಣ ಅಥವಾ ವಿಶಿಷ್ಟ ಮಕ್ಕಳ ಶಿಕ್ಷಣ. ಪರ್ಸನಾಲಿಟಿ ಮೇಲೆ ಕ್ವಶನ್ಸ್ ಕೇಳಿದ್ದಾರೆ, ವ್ಯಕ್ತಿತ್ವದ ಮೇಲೆ, ಮೆಂಟಲ್ ಹೆಲ್ತು, ಮಾನಸಿಕ ಆರೋಗ್ಯ, ಇಂಟೆಲಿಜೆನ್ಸ್ ಮೇಲೆ ಕ್ವಶನ್ಸ್ ಬರುತ್ತೆ. ಬುದ್ಧಿಶಕ್ತಿ, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಕ್ವಶನ್ಸ್ ಕೇಳ್ತಾರೆ, ಬೆಳವಣಿಗೆ ಮತ್ತು ವಿಕಾಸ. Gender as a social contract, ಸಾಮಾಜಿಕ ರಚನೆಯಾಗಿ ಲಿಂಗ, ಇದ್ರ ಮೇಲೆ ಒಂದು ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಪೆಡಗಾಗಿಗಳು ಸಾಕು ಇದರಲ್ಲಿ ಸಾಕಷ್ಟು ಬರ್ತದೆ ಬೋಧನಾಶಾಸ್ತ್ರದಲ್ಲಿ. ಫ್ಯಾಕ್ಟರ್ಸ್ ಆಫ್ ಲರ್ನಿಂಗ್ ಅಂತಕ್ಕಂಥದ್ದು ಕೂಡ ಇದೆ, ಕಲಿಕೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು. ಇದಕ್ಕೆ ಅವರು ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಎಸ್ ಕೆ ಮಂಗಲ್ ಅವ್ರದ್ದು ಸಜೆಸ್ಟ್ ಮಾಡಿರ್ತಕ್ಕಂಥ ನೋಡ್ತಾ ಇದ್ದಾರೆ, ಅಡ್ವಾನ್ಸ್ ಎಜುಕೇಷನ್ ಸೈಕಾಲಜಿ ಅಂತೇಳಿ. ಜಾನ್ ಡಬ್ಲ್ಯೂ ಸೆಂತ್ರೋ, ಇದು ಕಾಸ್ಟ್ಲಿ ಇದೆ ಬುಕ್ಕು, ಬಟ್ ಇದು ನಿಮಗೆ ಉಪಯೋಗ ಆಗಲ್ಲ ತೊಗೊಂಡ್ರು ಕೂಡ. Essential of education psychology S C K Mangal ಅವ್ರದ್ದು ನೋಡ್ರಿ, ಜೆ ಸಿ ಅಗರ್ವಾಲ್ ಅವ್ರದ್ದು ಫಾಲೋ ಮಾಡ್ಬೋದು. ಎಸ್ ಕೆ ಮಂಗಲ್ ಅವ್ರದ್ದು ಸಿಗುತ್ತೆ ನಿಮಗೆ ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೊಸೆಸ್ ಅಲ್ಲ, ಆರ್ ಎ ಶರ್ಮಾ ಅವರು ಕೂಡ ಸಿಗುತ್ತೆ ಎಜುಕೇಷನ್ ಒಂದು ಟೆಕ್ನಾಲಜಿ ಮೇಲೆ. ಇನ್ನು ಕನ್ನಡ ಮೀಡಿಯಂ ಬುಕ್ಸನ್ನು ರೆಫರ್ ಮಾಡ್ತೀನಂದರೆ ಇದರಲ್ಲಿ ನಿಮಗೆ ನೋಡ್ಬೋದು ಯಾವುದಂದರೆ ಶೈಕ್ಷಣಿಕ ಮನೋವಿಜ್ಞಾನ ಎಚ್ ಯು ಅಹಮದಪ್ಪ ಅವ್ರದ್ದು ಕೊಟ್ಟಿದ್ದಾರೆ, ಬಟ್ ಒಂದೇ ಬುಕ್ಕಿಂದ ಕ್ವಶನ್ಸ್ ಬರಲ್ಲ ಗೊತ್ತಿರಲಿ. ಎಚ್ ಎಂ ಚಂದ್ರಾಚಾರ್ಯ ಅವರು ಕೊಟ್ಟಿದ್ದಾರೆ, ಕೆ ಎಲ್ ರಾಮಲಿಂಗು ಸರ್ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಕಲಿಕಾ ಪ್ರಗತಿ ಇದು ಎರಡು ಒಂದೇ, ಇದು ಬೇರೆ ಬೇರೆ ಅಂತಲ್ಲ, ಇದನ್ನು ರೆಫರ್ ಮಾಡ್ಬೋದು. ಬಟ್ ಎಸ್ ಕೆ ಮಂಗಲ್ ಅವ್ರದ್ದು ಈಸಿ ಇರುತ್ತೆ ನಿಮಗೆ. Okay, so science six to twelfth standard ಏನು ಲೆಸನ್ಸ್ ಟಾಪಿಕ್ ನೇಮ್ ಇದ್ದಾವೆ ಅವೆಲ್ಲವೂ ಕೂಡ ಇಲ್ಲಿ ಫಾಲೋ ಮಾಡಿ. ಇಷ್ಟು ಇರುತ್ತೆ. ನಿಮಗೇನಾದರೂ ಮತ್ತೆ ಡೌಟ್ಸ್ ಇದ್ದರೆ ಇಲ್ಲಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೂ Karnataka Academy ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೇಕಾದ್ರೆ ಯಾವುದೇ ಇಂಪಾರ್ಟೆಂಟ್ ವೀಡಿಯೋ ನಿಮ್ಮಿಂದ ಮಿಸ್ ಆಗಬಾರ್ದು. ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಐಕನ್ನು ಪ್ರೆಸ್ ಮಾಡಿ ನೋಟಿಫೈ ಆಗಿರಿ. Thanks for watching this video. Have nice day.